ದರ್ಶನ್ ನನ್ ಪ್ರಾಣ, ದರ್ಶನ್ ಜೀವ, ದರ್ಶನ್ ಸರ್ವಸ್ವ.
ಹಾ ಹಾ ಏ ತಾಳ ಒಂದ್ ನಿಮಿಷ, ಒಳಗಡೆ ಟಿ ಟಿ ಗಾಡಿ ಒಳಗಡೆ. ಅಲ್ಲಿ ನೋಡಿ ತುಂಬಾ ಜನ ಡಿಪಾರ್ಟ್ಮೆಂಟ್ ಅವ್ರ ಅವರಲ್ಲಿ. ಹಾಗೆ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸೈಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀವಿ. ರೋಹಿತ್ ಬ್ರೋ ಅವರೇ ನೋಡ್ರಿ, ಕಾಟೇರಮ್ಮ ದೇವಸ್ಥಾನ ಪ್ರಮೋಷನ್ಗೆ ಹೋಗ್ತಾ ಇದೀವಿ. ಎಲ್ಲರೂ ಕೂಡ ಪೂರ್ತಿಯಾಗಿ ನೋಡ್ರಿ. ಇಲ್ಲಿ ನೋಡ್ರಿ ರಂಗ, ಎನ್ ಎಸ್ ರಂಗ
ನನ್ನೆಲ್ಲ ಫ್ರೆಂಡ್ಸ್ ಗಾಡಿ ಅವ್ರದ್ದು.
ಗಾಡಿ ಇವ್ರದ್ದು ಹಾ ಪಾರ್ಕಿಂಗ್ ಮಾಡಕ್ ಹೋಯ್ತಾರ ನೋಡ್ರಿ. ಅಲ್ಲಿ ನೋಡಿ ತುಂಬಾ ಜನ ಡಿಪಾರ್ಟ್ಮೆಂಟ್ ಅವ್ರ ಅವರಲ್ಲಿ, ಏನಕ್ಕಂತ ಗೊತ್ತಿಲ್ಲ. ತುಂಬಾ ಜನ ಪೊಲೀಸ್ ಅವ್ರವ್ರೆ, ಏನಕ್ಕಂತ ಗೊತ್ತಿಲ್ಲ. ಸುಮ್ನಳ್ಳಿ ಬ್ರಿಡ್ಜ್ ಇದ್ ನೋಡ್ಬೋದು ನೀವು. ಗೈಸ್ ಟಿ ಟಿ ಗಾಡಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಬಟ್ ಟಿ ಟಿ ಗಾಡಿ ಬಂದಿಲ್ಲ ಇನ್ನು. ಎಲ್ಲ ರೀಲ್ಸ್ ಮಾಡೋರೆಲ್ಲ ಬರ್ತಾರೆ ಇನ್ನೊಂದ್ ಸ್ವಲ್ಪ ಹೊತ್ತು. ರೀಲ್ಸ್ ಮಾಡೋರೆಲ್ಲ ಬರ್ತಾರೆ. ತುಂಬಾ ಒಂದ್ ಹದ್ಮೂರ್ ಜನ ಏನೋ ಹೋಗ್ತಾ ಇರೋದು ಒಂದು ಟಿ ಟಿ ಗಾಡೀಲಿ. ಅವರೆಲ್ಲ ಬಂದ್ಮೇಲೆ ಮೂವ್ ಆಗ್ತೀವಿ. ಆ ಅಲ್ಲಿವರೆಗೂ ಕಾಯ್ತಾ ಇರಿ. ಗೈಸ್ ಆಲ್ರೆಡಿ ಟಿ ಟಿ ಗಾಡೀಲಿ ಇದೀವಿ ನೋಡಿ. ರಂಗ ಫೋನ್ ನೋಡ್ಕೊಂಡ್ ಕೂತಾನೆ, ಫೋನ್ ನೋಡ್ಕೊಂಡ್ ಕೂತಾನೆ ನೋಡಿ. ನಮ್ Rohit bro, Prakash bro, Prakash bro, Rohit bro ನೋಡ್ರಿ.
ಹೇಳು ಬ್ರೋ, ತೋರ್ಸು ಬ್ರೋ. ಜಾತಿ ಜಾತಿ ಅನ್ನೋರು.
ಹೇಳಿ ಬ್ರೋ ನಿಮ್ ಡೈಲಾಗು. ಜಾತಿ ಜಾತಿ ಅಂತ ಎಲ್ಲೆಲ್ಲ ಹೇಳಿ ಸಾಕಾಗ್ಬಿಡೈತೆ ಅಂತೀರಲ್ವಾ ಗೈಸ್? ಎಲ್ಲೆಲ್ಲ ಹೇಳಿ ಸಾಕಾಗ್ಬಿಡೈತೆ ಅಂತಾರೆ. ಎಲ್ಲರೂ ಅಲ್ಲಿ ಕೂತವ್ರು ನೋಡಿ. ನಮ್ಮ ಮನು ಬ್ರೋ ಡೀಟೇಲಿಂಗ್ ಕನ್ನಡ ಪೆಟ್ರೋಲ್ ಹಾಕ್ಸ್ತವ್ರೆ. ಗೈಸ್ ನಾಷ್ಟ ಮಾಡಕ್ ಹೋಗ್ತಾ ಇದೀವಿ, ಇಲ್ಲಿ ಇದೀವಿ ನೋಡ್ರಿ.
ಹಾ, ನಾಷ್ಟ ಮಾಡ್ತಾ ಇದೀರಿ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ನಿಮ್ಗೂ ತಿನ್ನಿಸ್.
ಒಟ್ಟು ಊಟ ಮಾಡ್ತೀರಿ. ಅಮ್ಮಕ್ಕ ಡುಮ್ಮಕ್ಕ ಡುಮ್ಮಕ್ಕ ಡುಮ್ಮ. ಗೈಸ್ ನಾವಿಬ್ರು ಇಡ್ಲಿ ತಗೊಂಡಿದೀವಿ, ನಾನು ಮತ್ತೆ ಪ್ರಕಾಶ್ ಬ್ರೋ. ನೋಡ್ರಿ ಇಡ್ಲಿ ತಗೊಂಡಿದೀವಿ.
ಹೋ ಗಾಯ್ಸ್, ಇಡ್ಲಿ ತಗೊಂಡಿದ್ರಿ, ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಚಟ್ನಿ.
ಅವ್ರು ರೈಸ್ ಬಾತ್ ತಗೋತಾರೆ ನಮ್ ರೋಹಿತ್ ಬ್ರೋ ಅವ್ರು ನೋಡ್ರಿ ಅಲ್ಲಿ ನಿಂತವ್ರೆ. ತಿನ್ಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್.
ಗೈಸ್, ಎಲ್ಲ ಊಟ ಮುಗಿಸ್ಕೊಂಡ್ ಬಂದು ನಮ್ ಸೈಕೋರ್ಗೆ ಚಾರ್ಜರ್ ಇಡ್ಬೇಕಂತೆ.
ಈಗ ಹೋಗ್ಬಿಡೋರ ಮೇಲೆ ಎಲ್ಲವ್ರೆ
ಶಿಂಗು ಆ ಇಲ್ಲ ಬಾಬ್ರು ಅಲ್ಲೇ ಅವ್ರೆ ನೋಡ್ರಿ. ನಮ್ ಟಿ ಟಿ ಅಲ್ಲಿ ನಿಲ್ಸಿದೀವಿ.
ನೋಡಿದ್ಯಾ? ರೆಸ್ಪಾಂಡೇ ಮಾಡ್ತಾ ಇಲ್ಲ. ಇನ್ನೇನು ಉರಿಯಲ್ವಾ? ಅಲ್ಲಿ ಬೇರೆ ಇದಾಗೈತೆ.
ಬಾಬ್ರು ಎಲ್ಲ ಹೊಂಟಾಗದ ಒಂದ್ ಹತ್ರ ಬಂದಿದೀವಿ. ಅಲ್ಲಿ ಟಿ ಟಿ ಅಲ್ಲಿ ಪಾರ್ಕ್ ಮಾಡಿದೀವಿ ನೋಡ್ರಿ. ಅಲ್ಲಿ ಬಂದು ಹೋಯ್ತಾ ಇದೀವಿ. ನಡಿ ನಡಿ ಬ್ರೋ.
ಜೇಜಮ್ಮ ಕಾಟೇರಮ್ಮ.
ಗೈಸ್, ಈಗ ಜಸ್ಟ್ ಬಂದು ಒನ್ ಅವರ್ ಜರ್ನಿ ಆಯ್ತು ಅಲ್ವಾ ಬ್ರೋ? ಒನ್ ಅವರ್ ಜರ್ನಿನಾ?
ಗೈಸ್ ತುಂಬಾನೇ ಹತ್ರನೇ ಗೈಸ್. ಇಲ್ಲೇ ಬೆಂಗಳೂರು, ಬೆಂಗಳೂರಿಂದ ಒಂದು ತರ್ಟಿ ಕಿಲೋಮೀಟರ್ಸ್, ಮೆಜೆಸ್ಟಿಕ್ ಇಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಅಷ್ಟೇ.
ಏನೋ ಅಕ್ಕನ ಹೆಸರು?
ಪ್ರೀತಿ. ಗೈಸ್ ನೋಡಿ ಬಂದಿದ್ದೀವಿ ದೇವಸ್ಥಾನದ ಹತ್ರ. ಆಲ್ರೆಡಿ ಇಲ್ಲಿ ಕ್ಯೂ ಇದೆ.
ಅಲ್ಲಿ ಕಾಯಿ ಕಟ್ತೀವಿ, ಆಮೇಲೆ ಇಲ್ಲಿ ಬೀಗ ಕಟ್ತೀವಿ. ಏನಕ್ಕಂದ್ರೆ ನಮ್ಮ ಜೊತೆಲೇ ಇರಬೇಕು ಅಂದ್ರೆ ಯಾರಾದರೂ ಇಷ್ಟಪಡ್ತಿರ್ತೀರಾ ಅಥವಾ ಯಾರಾದರೂ ವ್ಯಕ್ತಿ ನಿಮ್ಮ ಜೊತೆಲೇ ಲೈಫ್ ಪೂರ ಜೊತೆಲೇ ಇರ್ಬೇಕಂದ್ರೆ ಇಲ್ಲಿ ಬೀಗ ಕಟ್ಬೇಕಂತೆ ನೋಡ್ರಿ. ಇಲ್ಲಿ ಬೀಗ ಕಟ್ಟೋದು. ಆಮೇಲೆ ಇಲ್ಲಿ ಮೂರ್ತಿ ಇದೆ ನೋಡಿ, ಕಾಟೇರಮ್ಮದು, ಕಾಳಿಕಾ ದೇವಿ ಅಂತ ಹಾಕಿದ್ದಾರೆ ಇಲ್ಲಿ. ಕಾಟೇರಮ್ಮನ ಶಕ್ತಿಪೀಠ ಇದು. ಆ್ಯಂಡ್ ಇಲ್ಲಿ ಪ್ರತ್ಯಗಿರ ದೇವಿದು ಮೂರ್ತಿ ಕಟ್ತಾ ಇದ್ದಾರೆ ನೋಡಿ ಇಲ್ಲಿ. ಸೊ ಆಮೇಲೆ ಇಲ್ಲಿ ನೋಡ್ರಿ, ಏನ್ರಿ ಮೀಡಿಯಾ,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಏನ್ರಿ ಮೀಡಿಯಾ ಮೈಕೆಲ್ಲ ಇಟ್ಕೊಂಡವ್ರು ನೋಡ್ರಿ. ಏನ್ರಿ ಮೀಡಿಯಾ ಅನ್ಬಿಟ್ರಿ ಜೋರಾಗಿ ಬಂದು ಇಲ್ಲಿ.
ಗೈಸ್, ಇದು ನೋಡಿ, ಒಂಥರ ಕ್ರೇಜಿ ಆಗೈತೆ, ಚೆನ್ನಾಗೈತೆ ಇದು. ಇನ್ಸ್ಟಾ ತ್ರೀ ಸಿಕ್ಸ್ಟಿ ಅಂತೇನೋ ಕರೀತಾರೆ ಇದನ್ನು.
ಹೆವಿ ದಾವ ಆಗ್ತಿತ್ತು, ಜ್ಯೂಸ್ ಕುಡಿಯೋದ ಅಂತ ಬಂದಿದೀವಿ ನಾವು ಸೈಕೋರು. ಹೆವಿ ದಾವ ಐತಿತ್ತು. ಹಾಂ ಹಾಂ ಯಾವ್ದಾದ್ರು ಸರಿ ಬ್ರೋ.
ಗೋಲಿ ಸೋಡಾ ಅಣ್ಣ, ಗೋಲಿ ಸೋಡಾ ಎಷ್ಟು ಕೊಡಿ ಅಣ್ಣ? ಎರಡು ಇಲ್ಲ. ಯಾವ್ದ ಸ್ಕ್ಯಾನರ್?
ಪೇ ಮಾಡ್ಬಿಡು ಬ್ರೋ, ಪಾಸ್ವರ್ಡ್ ನೋಡ್ಕೊಬಿಡ್ರಿ, ರೆಕಾರ್ಡ್ ಮಾಡ್ಬೋದು.
ಹೇ ನೆಟ್ವರ್ಕೇ ಸಿಗ್ತಲ್ಲ.
ಈ ಪೇನೆ ಐತಿರ್ಲಿಲ್ಲ, ನೆಟ್ವರ್ಕ್ ಇಲ್ಲ ಇಲ್ಲೆಲ್ಲೂ, ಜಿಯೋ ಸಿಮ್ ನೆಟ್ವರ್ಕೇ ಸಿಗಲ್ಲ. ಫೈನಲಿ ಪೇ ಆಯ್ತು, ಕುಡಿತಾ ಇದೀವಿ. ಎತ್ಕೊಬ್ರೋ ಅದನ್ನು. ಓಪನ್ ಅವರೇ ಮಾಡ್ಕೊಡ್ತಾರೆ ಇಲ್ಲ ನಾವು ಮಾಡ್ಬೇಕಾ? ಯಾವ ಥರ? ಹಾಂ ಪ್ರೆಸ್ ಅಂತ ಕೊಟ್ಟವ್ರೆ. ದೇವಸ್ಥಾನದಲ್ಲೆಲ್ಲ ದರ್ಶನ ಮುಗೀತು, ಈಚೆ ಕಡೆ ಬಂದು ಎಲ್ಲ ಜ್ಯೂಸ್ ಗೀಸ್ ಕುಡ್ಕೊಂಡು.
ಹ್ಮ್ ಅವ್ರ ಭೇಟಿ ಇವ್ರ ಬಟ್ಟೆ. ಗೈಸ್ ಟಿ ಟಿ ಗಾಡಿ ಕಾಣೆ ಆಗ್ಬಿಡೈತೆ ಗೈಸ್. ಇವಾಗ ಏನ್ ಮಾಡೋದು? ಟಿ ಟಿ ಗಾಡಿ ಕಾಣೆ ಆಗ್ಬಿಡೈತೆ ಇಲ್ಲಿ.
ಎಲ್ಲ ಹೋಗೋಣ. ಎಲ್ಲ ಹೋದ?
ಈ ಗೈಸ್ ಟಿ ಟಿ ಗಾಡಿನೇ ಇಲ್ಲ ಗೈಸ್ ಇಲ್ಲಿ ನೋಡಿ. ಕಾರ್ಗಳೈತೆ ಇಲ್ಲಿ. ಟಿ ಟಿ ಗಾಡಿನೇ ಮಾಯ ಆಗ್ಬಿಟ್ಟೈತೆ.
ಯಾರ ಇವ್ ನನ್ ಬಿಟ್ಟೆ ದರ್ಶನ ಅಂತ ಯಾವತ್ಕಾರ ಹೋಗಲ್ಲ ಅನ್ನಲ್ಲ.
ಡಿ ಬಾಸ್ಗೆ ಡಿ ಬಾಸ್ ಏ ಡಿ ಬಾಸ್
ಹಾ ಹಂಗ ಅಲ್ಲ ಯಾಕಲೆ ಏ ಅಟ್ಲ ಅಟ್ಲ ಸೂಟಿನ తీసుకురా.
ನೈಂಟಿ ಹೊಡೆದೆ.
ಏಯ್ ತಾಳಿ ತಾಳಿ ಬ್ರೋ.
ಲವರೇ
ಯಾವಾಗಿಂದ?
ಅವನ್ ಹೆಂಗನ ಮಾಡ್ಲಿ, ಬಂದ ಆಸೆ ತುಗಿರಿ ಮಗನಲ್ಲ ಅವನು ದರ್ಶನ್ ಬಂದನ.
ಅವನಿಗೋಸ್ಕರ ಒಂದ್ ಸಾಂಗು, ಬಾಸ್ಗೋಸ್ಕರ ಒಂದ್ ಸಾಂಗು. ನೋಡ್ರಿ ಗೈಸ್ ಹೆಂಗ್ ಮಾತಾಡ್ತಾರೆ ಜೆ ನೈಂಟಿ ಹಾಕೋರ ಅಲ್ಲೇ.
ಮಸ್ತು ಫುಲ್ಲು ನೈಂಟಿ ಹಾಕ್ಬಿಟ್ಟಾರೆ.
ಇರೋ ಒಂದೇ ಒಂದು ಹಾಡು. ನಾನು ಕಾಣ ಲೋಕವಲ್ಲ ಕಾನೂನು ಕಾಣಿ, ಯಾರನ್ನು ಲೋಕವಲ್ಲೋ ಕಾನೂನು ಯಾರೇ.
ಕವನ್ನು ಕಾಣೋರು ಯಾರು? ಅಜ್ಜಿ ಜೈ ಅನ್ಬಿಡ್ರಿ ಒಂದ್ ಡಿ ಬಾಸ್ ಅವ್ರಿಗೆ. ಜೈ ಅನ್ಬಿಡ್ರಿ ಡಿ ಬಾಸ್ ಅವ್ರಿಗೆ.
ನಾನ್ ಕಾಣ ಲೋಕವನ್ನ ಕಾನೂರು ಕಾರೆ,
ಏನ್ರಿ ಮೀಡಿಯಾನೇ?
ಏನ್ರಿ ಮೀಡಿಯಾ ಅನ್ಬಿಡ್ರಿ.
ನಾನನ್ನು ಲೋಕವಲ್ಲು ಕಾನೂನು ಕಾಣೆ ಈ ರೀತಿಯ.
ನೀವ್ ಯಾರ್ ಫ್ಯಾನು?
ಅಯ್ಯೋ ಯಾರೋ ನಿಮ್ಮಂತ ಪ್ರೇಮ ಇಲ್ಲ ನಾನು.
ಸರಿ
Hello. Hello. Who shut up?
You shut up.
Don't worry. ಮೇರೆ ನಾಮ್ ದರ್ಶನ್.
ಓ ಹಿಂದಿ.
ಹಿಂದಿ.
ಅಚ್ಚಾ.
ಅಜಯ್ ಹೇಳ ಅಜಯ್, ಟೈಮ್ ಆಯ್ತು ಬಿಸಿಲು.
ಜಾಸ್ತಿ ಹೇಳ್ರಿ.
ದರ್ಶನ್ ಫ್ಯಾಮಿಲಿ మేము.
ಅಜಯ್.
ಅಜ್ಜಿ ಹೇಳಜ್ಜಿ.
ಅಜಯ್ ಬೇಗ ಹೇಳ್ಬೇಕು.
ಅಲ್ಲಿ ವಿಡಿಯೋ ಮಾಡಿದೆ ಅದಕ್ಕೆ.
ದರ್ಶನ್ ನನ್ಗೆ ತುಂಬಾ ಇಷ್ಟ. ದರ್ಶನ್ ನನ್ ಪ್ರಾಣ, ದರ್ಶನ್ ಜೀವ, ದರ್ಶನ್ ಸರ್ವಸ್ವ.
ಹಾ.
ಹಾ. ಅಷ್ಟೇ. ಇವೆಲ್ಲ ನ- ಇವೆಲ್ಲ ನಮ್ಮ ಮೊಮ್ಮಕ್ಕಳು.
ಹಾ ಅಷ್ಟೇ.
ನಿಮ್ಮ ಅಪ್ಪನಿಗೆ ಎಷ್ಟು ಜನಪ್ಪ ಮಕ್ಕಳು?
ಮೂರ್ ಜನ ಅಕ್ದಿರು, ನಾನೇ ಕೊನೆ ತಮ್ಮ.
ಗಂಡಾಗ್ಲಿ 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 ಅಂತ ಪ್ರಯತ್ನ ಪಟ್ಟು ಪಟ್ಟು ಗಂಡಸ್ತರ ಹುಟ್ಟಿದ್ಯಾ ಅಷ್ಟೇ. ಟೇಸ್ಟ್ ಮಾಡಿಸ್ಕೋ, ವೇಸ್ಟ್ ಆಫ್ ಇಂಡಿಯಾ ಲೇ. ರೈಟ್ ಹೋಗ ಹೋಗ.
ಹೇಳ್ರಿ.
ಅದ್ ಏನ್ ಮಾಡ್ತಾರೆ ಮಾಡ್ಕೊಳ್ರಿ. ಏನು ಏನ ಕಿತ್ಕೊಂಡು ಕಿತ್ಕೊಂಡು ಹೋಗ್ರಿ.
ಏನ್ರಿ ಮೀಡಿಯಾ?
ಏನ್ ಮೀಡಿಯಾ?
ಏ ಏನ್ ಮೀಡಿಯಾ ಅಲ್ಲ ಜೀವ್ಜಿ. ಏನ್ರಿ ಮೀಡಿಯಾ? ಏನ್ರಿ ಮೀಡಿಯಾ?
ಏನ್ರಿ ಮೀಡಿಯಾ? ಏನ್ ಮಾಡ್ತಾ ಮಾಡ್ಕೊಂಡು ಹೋಗ್ರಿ. ಏನ್ ಕಿತ್ಕೊಂಡ್ ಕಿತ್ಕೊಂಡು ಹೋಗ್ರಿ.
ಹಾ ಏನ್ರಿ ಮೀಡಿಯಾ?
ನನ್ ತಲೆಗೆ ಬ್ಲೇಕ್ ಹೋಗಿ ಕಿತ್ಕೊಳಕ್ ಆಗಲ್ಲ, ಹೋಗಲೇ.
ಏನ್ರಿ ಮೀಡಿಯಾ ಅಂದ್ರೆ? ಏನ್ರಿ ಮೀಡಿಯಾ? ಏನ್ರಿ ಮೀಡಿಯಾ?
ಏನ್ರಿ ಮೀಡಿಯಾ? ತಲೆಗೆ ಬಿಲೇಕ್ ಹೋಗಿ ಕಿತ್ಕೊಳಕ್ ಆಗಲ್ಲ, ಹೋಗಲೇ.
ಸಾಕು ಸಾಕು.
ಪೈಸಾ ಪೈಸಾ.
ಜೈ ಡಿ ಬಾಸ್ ಅಜಯ್, ಜೈ ಡಿ ಬಾಸ್.
ಜೈ ಡಿ ಬಾಸ್, ಜೈ ಡಿ ಬಾಸ್ ಅಂದ್ಬಿಡ್ರಿ.
ಜಡಿ ಬಸ್.
ಹಾ.
ಜಡಿ ಬಸ್.
ಜಡಿ ಬಾಸ್.
ಜೈ ಜೈ ಡಿ ಬಾಸ್, ಜೈ ಡಿ ಬಾಸ್.
ಜಡಿ ಬಾಸ್ ಇಂದ್ರಾಬಾದ್.
ಬಿಡ್ರಿ, ಬಂದವ್ರ ದೇವಸ್ಥಾನದಲ್ಲಿ ನಿಮ್ಮನ್ನ ಮೀಟ್ ಮಾಡ್ಕೊಂಡು ಹೋಗ್ತಾರೆ.
ಹೋಗಲೇ.
ಅಜಯ್, ಅಯ್ಯ ಅಜ್ಜಿಗೆ ಬಂದ ಯಾರು ಬರ್ತೀರಾ ದೇವಸ್ಥಾನಕ್ಕೆ? ಅಜ್ಜಿ ಅಜ್ಜಿ ನಿಮ್ಮ ಹೆಸರು ಹೇಳ್ರಿ.
ಹೇಳ್ರಿ.
ಶಾಂತಲಕ್ಷ್ಮಿ.
ಹಾ.
ಶಾಂತಲಕ್ಷ್ಮಿ.
ಅಜ್ಜಿ ಎಲ್ಲ ಕಂಡ್ರು ಸ್ವಲ್ಪ ಕಾಸು ಕೊಡ್ರಪ್ಪ.
ನೋಡ್ರಿ. ಹ್ಮ್.
ಹ್ಮ್ ಬಂದವರೆಲ್ಲ ಕೊಡ್ತಾರೆ ನಿಮಗೆ ಮೇಲೆ.
ಅಜ್ಜಿ ಅಜ್ಜಿ ಫುಲ್ ಫೇಮಸ್ ಗೈಸ್ ಇದೊಂದು ವಿಡಿಯೋಗೆ.
ಸಹಾಯ ಮಾಡ್ರಿ. ಇಲ್ಲಿ ಇಲ್ಲಿ ಇವನು ಇವನು ಇವನು.
ಇವರು ಇವ್ರ ಚಾನಲ್ ಅಲ್ಲೇ ಬರೋದ್ ನೀವು ಜಾಸ್ತಿ.
ನಾನ್ ಮಾಡಿಸ್ತೀನಿ ಬಿಡ್ರಿ ಅಜ್ಜಿ.
ಫುಲ್ ಫೇಮಸ್ ಮಾಡ್ತಾನೆ ಪಕ್ಕ.
ಪಕ್ಕ.
ಜೈ ಡಿ ಬಾಸ್ ಅನ್ಬಿಡ್ರಿ ಒಂದ್ಸತಿ.
ಜೈ ಡಿ ಬಾಸ್.
ಜೈ ಡಿ ಬಾಸ್ ಅಂದ್ರೆ ಒಂದ್ಸತಿ.
ಜೈ ಡಿ ಬಾಸ್.
ಜೈ ಅಪ್ಪ ಬಾಸ್, ಜೈ ಡಿ ಬಾಸ್.
ಹಾ.
ನೋಡಿ ತಾತ ಹೇಳ್ತಾರೆ ಬಂದ್ರಿ.
ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಹೇಳು ಬ್ರಾ.
ಯಾವ್ದು ಬೇಕೋ ಅವೆಲ್ಲ ಮಾಡ್ಕೊಡ್ತೀನಿ.
ಏನ್ ಹೇಳ್ರಿ?
ಏಳ್ರಪ್ ಮಾಡ್ಕೊಂಡ್ ಬರ್ರಿ.
ದರ್ಶನ್ ನನ್ ಪ್ರಾಣ, ದರ್ಶನ್ ಜೀವ, ದರ್ಶನ್ ಸರ್ವಸ್ವ.
ಸರ್ವಸ್ವ.
ಹಾ. ಅಷ್ಟೇ.
ಅಜ್ಜಿ ಅದು
ಇವೆಲ್ಲ ನ- ಇವೆಲ್ಲ ನಮ್ಮ ಮೊಮ್ಮಕ್ಕಳು.
ಹಾ ಅಷ್ಟೇ.
ಅಜ್ಜಿ ಅದು ಇದೈತೆ ಅಜ್ಜಿ.
ಅಜ್ಜಿ.
ಜಲ್ಗಾರರು ಅದೇನೋ ಡೈಲಾಗ್ ಐತಲ್ಲ.
ಉಯ್.
ಏನ್ ಮಾಡ್ತಾ ಮಾಡ್ಕೊಂಡು ಹೋಗ್ರಿ. ಏನ್ ಕಿತ್ಕೊಂಡ್ ಕಿತ್ಕೊಂಡು ಹೋಗ್ರಿ.
ಹಾ ಏನ್ರಿ ಮೀಡಿಯಾ?
ನನ್ ತಲೆಗೆ ಬಿಳೆ ಕುಲ್ ಕಿತ್ಕೊಳಕ್ ಆಗಲ್ಲ, ಹೋಗಲೇ.
ಅಜ್ಜಿ ಏನ್ರಿ ಮೀಡಿಯಾ?
ಏನ್ರಿ ಮೀಡಿಯಾ?
ಏನ್ರಿ ಮೀಡಿಯಾ? ಪೈಸಾ ಪೈಸಾ.
ಜೈ ಡಿ ಬಾಸ್ ಅಜ್ಜಿ, ಜೈ ಡಿ ಬಾಸ್.
ಜೈ ಡಿ ಬಾಸ್, ಜೈ ಡಿ ಬಾಸ್ ಅನ್ಬಿಡ್ರಿ.
ಜಡಿ ಬಾಸ್.
ಹಾ.
ಜೈ ಡಿ ಬಾಸ್.
ಜಡಿ ಬಾಸ್.
ಜೈ ಜೈ ಡಿ ಬಾಸ್.
ಜೈ ಡಿ ಬಾಸ್.
ಜಡಿ ಬಾಸ್ ಇಂದ್ರಾಬಾದ್.
ಇಲ್ಲೆಲ್ಲ ರೀಲ್ಸ್ ಮಾಡ್ತಾವ್ರೆ ನೋಡ್ರಿ, ತೋರಿಸ್ತೀನಿ.
ಓಯ್.
ಓಯ್ ಓಯ್, ಏನ್ರಿ ಮೀಡಿಯಾ?
ಏನ್ರಿ ಮೀಡಿಯಾ? ಪ್ರೇಮ ಇಲ್ಲ, ಗ್ರೌಂಡಲ್ಲಿ ತಾನೇ ಇರೋದು ಅವರು.
ಸೊ ಗೈಸ್, ಇಲ್ಲಿ ಹೋಟ್ಲಿಗೆ ಬಂದಿದ್ದೀವಿ ಮಧ್ಯಾಹ್ನದ ಊಟ ಮಾಡೋಕ್ಕೆ ಅಂತಾನೆ. ಎಲ್ಲ ಇಲ್ಲೇ ಅವರು ಆಲ್ರೆಡಿ ಬಂದ್ಬಿಟ್ಟವ್ರೆ, ನಮ್ಮನ್ನೇ ಕರೆದಿಲ್ಲ ಅಂದ್ರೆ ತೋರಿಸ್ತೀನಿ ನೋಡಿ. ಇಲ್ಲಿ ಹೋಟ್ಲಾಗ ಊಟ ಮಾಡಕ್ಕೆ ಬಂದಿದ್ದು. ಇಲ್ಲಿ ನಮ್ಮ ಮೀಡಿಯಾದವ್ರು ಒಬ್ರು ಸಿಕ್ಕವ್ರೆ, ಅವ್ರನ್ನ ಮಾತಾಡ್ಸೋಣ. ಏಯ್ ಇರೋ ಬ್ರೋ, ಫಸ್ಟಿಂದ ಕೇಳು ಬ್ರೋ.
ಸರ್, ಏನು ಹೇಳ್ತೀರಾ ಸರ್ ನಮ್ಮ ಹೋಟ್ಲ್ ಬಗ್ಗೆ?
ಹೋಟ್ಲು ಚೆನ್ನಾಗೈತೆ, ಹೋಟ್ಲು ಚೆನ್ನಾಗೈತೆ, ಆದ್ರೆ ಊಟ ಮಾಡಿಲ್ಲ.
ಏನಕ್ಕೆ ಮಾಡಿಲ್ಲ ಸರ್? ಮಾಡಿ ಸರ್.
ನೀವು ಕೊಡ್ಸಿಲ್ಲ, ಅದಕ್ಕೆ ಮಾಡಿಲ್ಲ.
ಹೌದಾ? ಅಲ್ಲಿದ್ದಾರಲ್ಲ ಮೇಡಮ್, ಕೊಡಿಸ್ತಾರ ಸರ್.
ಅವ್ರೇನು ಕೊಡ್ಸ್ಬೇಕು, ನೀವು ಮೈಕ್ ಹಿಡಿದಿರಿ.
चीटिंग करता है तू, चीटिंग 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 करता है तू।
ಮೈಕ್ ನಾವು ಮೀಡಿಯಾದವ್ರು ಸರ್.
ಏನ್ರಿ ಮೀಡಿಯಾ?
ಹೋಗ್ ಹೋಗ್ ಕರಿಯ.
ಹೋಗಲೇ ಕರಿಯ.
ಗೈಸ್ ನೋಡ್ರಿ, ಪ್ಲೇಟ್ಗೆ ಹಾಕೊಂಡು ತಿಂದ್ರಿ ಅಂದ್ರೆ ಅದ್ರಲ್ಲೇ ತಿಂತ ಕೂತವ್ರೆ ಇವ್ರು ಮಾತ್ರ. ಬ್ರೋ, ಅದು ಬೌಲ್ ಕೊಟ್ರು ಬ್ರೋ, ಪ್ಲೇಟ್ಗೆ ಹಾಕೊಂಡು ತಿನ್ನು ಬ್ರೋ. ಪ್ರಕಾಶ್ ಬ್ರೋ, ಪ್ಲೇಟ್ಗೆ ಹಾಕೊಂಡು ತಿನ್ನು.
ಪ್ಲೇಟಾ?
ಹಾ.
ತಿನ್ನೋದಪ್ಪ ನಾನು ಹಿಂಗೆ ತಿನ್ನೋದು.
ಹಂಗೇನ ತಿನ್ನೋದು?
ಅಯ್ಯೋ ನಿನ್ ಮನೆ ಕಾಯೋಗ.
ಊಟ ಮಾಡಿ ಮೂರ್ ದಿನ ಆಯ್ತಣ್ಣ, ಏನಾದ್ರೆ ಹಾಕಣ.
ಏನೂ ತಿಂದಿರ ಹೆಂಗಿದ್ಯಲ್ಲೋ, ಇನ್ ತಿಂದ್ರೆ ಹೆಂಗೋ ಇರ್ತೀಯ. ಮಗ ನನ್ ಮಗ ನನ್ ಮಗ ತಂದು ಆಡ್ಕ.
ಗೈಸ್ ಎಲ್ಲ ನೋಡ್ರಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಸ್ಕೊಂಡ್ರೆ ಪಾನ್ಕ ಇಸ್ಕೊಂಡ್ರೆ
ಒಬ್ಬ ಇಸ್ಕೊಂಡ್ರೆ
ಹೋಗಿ ಅಯ್ಯ ಮಗ ತಗೊಳ್ಳೋ ಬಾಟಲ್ ತಂದು.
ಡ್ರೈವರ್ ಅಣ್ಣ, ಡ್ರೈವರ್. ಡ್ರೈವರ್ ಅಮ್ಮ ಡ್ರೈವರ್, ಡ್ರೈವರ್, ಡ್ರೈವರ್.
ಗೆಳೆಯ
ಏ ಫೋನ್ ಹುಷಾರು ಕಣ್ರೋ ಪ್ರಕಾಶ.
ಪಾಪಕ್ಕೂ ಒಂದು ಕೈ ಪ್ರೀತಿಸುತ್ತೀನಿ ಅಂತ ಆಡುತ್ತಾಳೆ, ಬರದೆ ದೂರನೂ ಇರದೆ.
ಸೊ ಗೈಸ್, ಈಗೆಲ್ಲ ಬಂದೋ ಇಳ್ದೋ, ಟ್ರಿಪ್ ಎಲ್ಲ ಮುಗೀತು, ಫುಲ್ ಜಾಲಿ ಜಾಲಿ. ನೋಡ್ರಿ ಸೈಕ್ ದೊಡ್ಡವರು ಮತ್ತೆ ರಂಗ ಬ್ರೋ ಅವರು ನೋಡ್ರಿ, ಅಲ್ಲೇ ಐತೆ ಟಿ ಟಿ, ಮತ್ತೆ ಅಲ್ಲೇ ನಿಂತವ್ರೆಲ್ಲ.
ಜಾಲಿ ಜಾಲಿ ಎಲ್ಲ ಜಾಲಿ. ಇವಾಗ ಅಷ್ಟೇ ಮನೆಗೆ ಹೋಗ್ತಾಲೆ.
ಗೈಸ್, ಈ Vlog ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಸೊ ಗೈಸ್, ಎಲ್ಲ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಈ Vlog ನಿಮ್ಗೆ ಇಷ್ಟ ಆಗಿದ್ರೆ, ಈ Vlog ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸೈಕ್ ಬ್ರೋ.
ಜಾತಿ ಜಾತಿ ಅಂತ.
ಅಕ್ಕಿ ಇಲ್ಲ, ಬೆಳೆ ಇಲ್ಲ, ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲ ಪೇ.